ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, ನೀವು ನೋಡಿರ್ಬೋದ ಸದ್ಯನ ನಮ್ಮ stock market ಎಷ್ಟು ಬೀಳತೈತಂತ. ಈ ಬೀಳೋ ಸ್ಟಾಕ್ ಮಾರ್ಕೆಟ್ನಾಗ ಎಷ್ಟೋ ರಿಟೇಲ್ ಇನ್ವೆಸ್ಟರ ಭಾಳ ರೊಕ್ಕನ ಕಳ್ಕೊಂಡಾರ. ಅದ ಕಾರಣ ಸ್ಟಾಕ್ ಮಾರ್ಕೆಟನ್ನು ಬಿಟ್ಟ ಭಾಳ ರಿಟೇಲ್ ಇನ್ವೆಸ್ಟರ ಹೋಗತ್ತಾರ. ಅನಾನ ಇವತ್ತಿನ ಈ ವಿಡಿಯೋನಾಗ ನಾವು ಎತ್ರ ಬಗ್ಗೆ ತಿಳ್ಕೊಳ್ಳೋಣ ಅಂತಂದ್ರೆ, ಬೀಳೋ ಸ್ಟಾಕ್ ಮಾರ್ಕೆಟ್ನಾಗನು ನಾವು ಹೆಂಗೆ ನಮ್ಮ ಪೋರ್ಟ್ಫೋಲಿಯೋನ ಪ್ರೊಟೆಕ್ಟ್ ಮಾಡ್ಬೋದು ಅಂತ ಎಲ್ಲ ಡಿಟೇಲ್ದಾಗ ಇವತ್ತಿನ ಈ ವಿಡಿಯೋನಾಗ ನಾವು ತಿಳ್ಕೊಳ್ಳೋಣ. ಅನಾನ ವೀಕ್ಷಕರೇ, ಈ ವಿಡಿಯೋ ಭಾಳ ಇಂಪಾರ್ಟೆಂಟ್ ಆಗ್ತೈತಿ. ಅನಾನ ಈ ವಿಡಿಯೋನ ಒಟ್ಟ ಸ್ಕಿಪ್ ಮಾಡೋಲ್ದ ಫುಲ್ ವಿಡಿಯೋನ ನೋಡ್ರಿ. ನೋಡ್ರಿ ವೀಕ್ಷಕರೇ, ನಾ ಸಿಂಪಲಿ 5 ಸ್ಟ್ರಾಟಜಿಗಳ ಬಗ್ಗೆ ಹೇಳವಿದ್ದೇನೆ. ಇವು 5 ಸ್ಟ್ರಾಟಜಿಗಳನ್ನ ನೀವು ಏನ್ರಿ ಫಾಲೋ ಮಾಡ್ರ ನೀವೇನು ಪ್ರಾಫಿಟೇಬಲ್ ಆಗಂಗಿಲ್ಲ ಬೀಳೋ ಸ್ಟಾಕ್ ಮಾರ್ಕೆಟ್ನಾಗ, ಬಟ್ ಇದ್ದಿದ್ದ ಪೋರ್ಟ್ಫೋಲಿಯೋನ ಪ್ರೊಟೆಕ್ಟ್ ಮಾಡ್ತೈತಿ, ಹೆಚ್ಚು ಲಾಸ ನಿಮಗೆ ಆಗಂಗಿಲ್ಲ. ಅನಾನ ವೀಕ್ಷಕರೇ, ಈ ವಿಡಿಯೋ ಭಾಳ ಇಂಪಾರ್ಟೆಂಟ್ ಐತಿ. ಈಗ ಬರೀ ವೀಕ್ಷಕರೇ, ಒನ್ ಬೈ ಒನ್ ಸ್ಟ್ರಾಟಜಿಗಳ ಬಗ್ಗೆ ತಿಳ್ಕೊಳ್ಳೋಣ. ವೀಕ್ಷಕರೇ, ಒಂದನೇ ಸ್ಟ್ರಾಟಜಿ ಏನಂತಂದ್ರ, ಯಾವಾಗನೂ ನೀವು ತಿಳ್ಕೊಬೇಕ ಕರೆಕ್ಷನ್ ಮತ್ತು crash ನಡುಕ್ ಏನ್ ಡಿಫ್ರೆನ್ಸ್ ಐತಂತ. ವೀಕ್ಷಕರೇ, crash ಅಂತಂದ್ರ ನಿಫ್ಟಿ ಈಗ ಎಕ್ಸಾಂಪಲ್ ತಿಳ್ಕೊಬೋದ. ನಿಫ್ಟಿದ ಹತ್ರದ ರೀಸೆಂಟ್ ಹೈದಿಂದ 20%ಕ್ಕಿಂತ ಹೆಚ್ಚು ಏನ್ರಿ ಬಿತ್ತಂತಂದ್ರ ಅದಕ್ಕೆ ನಾವು crash ಅಂತೇವಿ. ಎಕ್ಸಾಂಪಲ್ ನೀವು ತಗೋಬೋದು ವೀಕ್ಷಕರೇ, 2008ರದ crash ಮತ್ತು ಕೋವಿಡ್-19 crash. ರೀಸೆಂಟ್ ಹೈದಿಂದ 20%ಕ್ಕಿಂತ ಅವಾಗ ಹೆಚ್ಚು ಬಿದ್ದಿದ್ ಮಾರ್ಕೆಟ್, ಅದಕ್ಕೆ ನಾವು crash ಅಂತೇವಿ. ವೀಕ್ಷಕರೇ, ಕರೆಕ್ಷನ್ ಅಂತಂದ್ರ ಮಾರ್ಕೆಟ್ ರೀಸೆಂಟ್ ಹೈದಿಂದ 5ರಿಂದ 20% ತನಕ ಏನ್ರಿ ಬಿತ್ತಂತಂದ್ರ ಅದಕ್ಕೆ ನಾವು ಕರೆಕ್ಷನ್ ಅಂತೇವಿ. ವೀಕ್ಷಕರೇ, ಕರೆಕ್ಷನ್ ಸಾಮಾನ್ಯವಾಗಿ ಭಾಳ ಸಲ ಆಗ್ತಾವ. ಈಗ ನೋಡಿರ್ಬೋದ ಕೋವಿಡ್ ಆಗನ್ನ ವೀಕ್ಷಕರೇ, ನೀವು ಎಷ್ಟೋ ಕರೆಕ್ಷನ್ಗಳನ್ನ ನೋಡಿರ್ಬೋದ. ಎಕ್ಸಾಂಪಲ್ ನೀವು ತಿಳ್ಕೊಬೋದು ವೀಕ್ಷಕರೇ, ಯುದ್ಧಗಳು ನಡೆದು ರಷ್ಯಾ ಯುಕ್ರೇನ್ ಯುದ್ಧ ನಡೀತಾ ಅದ್ರ ಸಂಬಂಧ ಮಾರ್ಕೆಟ್ ಕರೆಕ್ಷನ್ ಆತ್ ನಮ್ಮದ. ಮತ್ತು ವೀಕ್ಷಕರೇ, ಹಲವಾರು ಕಾರಣಗಳು ಇದ್ದು ಮಾರ್ಕೆಟ್ ಏರಿಳಿತ ಏರಿಳಿತ ಆತ. ಯಾವಾಗನೂ ನೀವು ಇದು ತಿಳ್ಕೊಬೇಕ, ಮಾರ್ಕೆಟ್ ಯಾವಾಗನೂ ಒನ್ ಸೈಡ್ ರ್ಯಾಲಿ ಕೊಡಂಗಿಲ್ಲ. ಏರಿತಂತಂದ್ರೆ ಕಂಟಿನ್ಯೂ ಏರ್ಕೊಂತ ಹೋಗಂಗಿಲ್ಲ, ಏರ್ತೈತಿ ಬೀಳ್ತೈತಿ ಏರ್ತೈತಿ ಬೀಳ್ತೈತಿ. ಇದೇನು ವೀಕ್ಷಕರೇ, ಏರ್ದಾಗ ಸ್ವಲ್ಪ ಬೀಳ್ತೈತ್ಲ ರೀ, ಅದಕ್ಕೆ ನಾವು ಕರೆಕ್ಷನ್ ಅಂತೀವಿ. ಈಗೇನು ನಮ್ಮ ಮಾರ್ಕೆಟ್ನಾಗ ಬಂದೈತೆ ಅದನ್ನ ನಾವು crash ಅನ್ನಂಗಿಲ್ಲ, ಅದಕ್ಕೆ ಕರೆಕ್ಷನ್ ಅಂತೀವಿ. ಕರೆಕ್ಷನ್ ವೀಕ್ಷಕರೇ ಒಂದು ಭಾಳ ಚಲೋ, ಯಾಕಂತಂದ್ರೆ ಲಾಂಗ್ ಟರ್ಮ್ ಇನ್ವೆಸ್ಟರ್ಸ್ಗೆ ಭಾಳ ಸ್ಟಾಕ್ಗಳು ನಿಮ್ಗೆ ಕಡಿಮೆ ಪ್ರೈಸ್ನಾಗ ಸಿಗ್ತಾವ. ಕರೆಕ್ಷನ್ನಾಗ ಏನು ಭಾಳ ದೊಡ್ಡ ಕೆಟ್ಟ ಪಾಯಿಂಟ್ ಅಂತಂದ್ರೆ ನಿಮ್ಮ ಕಡೆ ರೊಕ್ಕ ಇರಲಿಲ್ಲ ಅಂದ್ರೆ ಭಾಳ ದೊಡ್ಡ ಕೆಟ್ಟ ಪಾಯಿಂಟ್ ಆಗ್ತೈತಿ. ರೊಕ್ಕ ಇದ್ರ ವೀಕ್ಷಕರೇ ಸ್ವಸ್ನಾಗ ಸ್ಟಾಕ್ಗಳು ಸಿಗ್ತಾವ, ಅಥವಾ ನೀವು ಚಲೋ ಸ್ಟಾಕ್ಗಳನ್ನ ಬಾಯ್ ಮಾಡಿರ್ತೀರಿ, ಅವಾಗ ನೀವು ಭಾಳ ತುಟ್ಟಿಲಿ ಸಿಕ್ಕಿರ್ತಾವ, ಅವನ್ನ ಈಗ ನೀವು ಕೆಳಗಿನ ಪ್ರೈಸ್ನಾಗ ಎವರೇಜಿಂಗನ್ನು ಮಾಡ್ಬೋದು. ಅನಾನ ವೀಕ್ಷಕರೇ, ಕರೆಕ್ಷನ್ ಸ್ಟಾಕ್ ಮಾರ್ಕೆಟ್ನಾಗ ಭಾಳ ಸಲ ಆಗ್ತೈತಿ, ವರ್ಷಕ್ಕೊಮ್ಮೆ, 2 ವರ್ಷಕ್ಕೊಮ್ಮೆ, 3 ವರ್ಷಕ್ಕೊಮ್ಮೆ. ಅನಾನ ಹೆಚ್ಚು ಅಂಜೋ ಅವಶ್ಯಕತೆ ಇಲ್ಲ, ಕರೆಕ್ಷನ್ ಆಗಬೇಕು ನಮ್ಮ ಸ್ಟಾಕ್ ಮಾರ್ಕೆಟ್ನಾಗ. ಅನಾನ ವೀಕ್ಷಕರೇ, ಹೆಚ್ಚು ಅಂಜೋ ಅವಶ್ಯಕತೆ ಇಲ್ಲ ಈ ಕರೆಕ್ಷನ್ಗ. ಈಗ ಬಾರಿ ವೀಕ್ಷಕರೇ, ಎರಡನೇ ಸ್ಟ್ರಾಟಜಿ ಏನಂತ ತಿಳ್ಕೊಳ್ಳೋಣ. ವೀಕ್ಷಕರೇ, ಎರಡನೇ ಸ್ಟ್ರಾಟಜಿ ಏನಂತಂದ್ರೆ ಡೈವರ್ಸಿಫಿಕೇಶನ್. ಈಗ ನೀವು ಸ್ಟಾಕ್ ಮಾರ್ಕೆಟ್ನಾಗ ಹೂಡಿಕೆ ಮಾಡ್ತೀರಾ ಅಂತಂದ್ರೆ ವೀಕ್ಷಕರೇ, ಈಗ ಬರೀ ಮಿಡ್ ಕ್ಯಾಪ್ ಸ್ಮಾಲ್ ಕ್ಯಾಪ್ನಾಗ ಹೆಚ್ಚು ರಿಟರ್ನ್ ಸಿಗ್ತೈತಂತ ಮಿಡ್ ಕ್ಯಾಪ್ ಸ್ಮಾಲ್ ಕ್ಯಾಪ್ನಾಗನ ಹೆಚ್ಚು ಹೂಡಿಕೆ ಮಾಡಬಾರ್ದು. ಎಲ್ಲಾತ್ರನಾಗೂ ಸ್ವಲ್ಪ ಸ್ವಲ್ಪ ರೊಕ್ಕ ಹಾಕ್ಬೇಕು, ಡೈವರ್ಸಿಫೈ ಇರ್ತೈತಿ ನಿಮ್ಮದು. ಮತ್ತು ವೀಕ್ಷಕರೇ, ನೀವು ಸೆಕ್ಟರ್ ವೈಸ್ ಡೈವರ್ಸಿಫಿಕೇಶನ್ ಮಾಡ್ಬೇಕು. ಸೆಕ್ಟರ್ ವೈಸ್ ಡೈವರ್ಸಿಫಿಕೇಶನ್ ಯಾಕೆ ಇಂಪಾರ್ಟೆಂಟ್ ಅಂತಂದ್ರೆ, ಯಾವುದ್ರೆ ಒಂದು ಸೆಕ್ಟರ್ ಏರಾತೈತಂತ ನೀವು ಎಲ್ಲ ರೊಕ್ಕ ಅದ ಸೆಕ್ಟರ್ನಾಗ ರೊಕ್ಕ ಹಾಕಿರಿ ಅಂತಂದ್ರೆ, ಈಗೇನು ಕರೆಕ್ಷನ್ ಬಂತ್ಲ ರೀ, ಈ ಕರೆಕ್ಷನ್ನಾಗ ಅಂಥ ಸೆಕ್ಟರ್ದು ಸ್ಟಾಕ್ಗಳ ಭಾಳ ಬೀಳ್ತಾವ.
ಎಕ್ಸಾಂಪಲ್, ನೀವು ರೈಲ್ವೆ ಸೆಕ್ಟರ್ದು ಸ್ಟಾಕ್ಗಳು ತೊಗೊಂಡಿರ್ಬೋದ, ಡಿಫೆನ್ಸ್ ಸೆಕ್ಟರ್. ಯಾವ ಥರ ವೀಕ್ಷಕರೇ ಏರಿದ್ದು ಯಾವ ಥರನೇ ಈ ಕರೆಕ್ಷನ್ನಾಗ ಅವು ಬೀಳತ್ತವ. ಅಣ್ಣಾನ ಎಲ್ಲಾನು ರೊಕ್ಕ ಒಂದೇ ಸೆಕ್ಟರ್ನಾಗ ಹಾಕಬಾರ್ದ, ಡೈವರ್ಸಿಫೈ ಇರ್ಬೇಕು. ಫಾರ್ಮಾನ್ಯಾಗ ಸ್ವಲ್ಪ ಇರ್ಬೇಕು, FMCGನಾಗ. ಹಂಗೆ ಡೈವರ್ಸಿಫೈ ಇತ್ತಂತಂದ್ರೆ stock market ಬೀಳತ್ ಮುಂದೆ ನಿಮ್ಗೆ ಹೆಚ್ಚು ಲಾಸ್ ಆಗಂಗಿಲ್ಲ, ನಿಮ್ದು ಪೋರ್ಟ್ಫೋಲಿಯೋ ಪ್ರೊಟೆಕ್ಟ್ ಆಗಿರ್ತೈತಿ. ಅಣ್ಣಾನ ನೀವು ಯಾವಾಗನು small cap, mid cap, large ಕ್ಯಾಪ್ನಾಗನು diversify ಮಾಡ್ಬೇಕಾ ಮತ್ತು ಸೆಕ್ಟರ್ ವೈಸ್ನು ಡೈವರ್ಸಿಫೈ ಮಾಡ್ಬೇಕಾ. ಮತ್ತು ವೀಕ್ಷಕರೇ, ಎಲ್ಲ ರೊಕ್ಕ ಸ್ಟಾಕ್ ಮಾರ್ಕೆಟ್ನಾಗನು ಹೂಡಿಕೆ ಮಾಡಬಾರ್ದು. ಮಾಡ್ಬೇಕು ನೀವು ಸ್ಟಾಕ್ ಮಾರ್ಕೆಟ್ನಾಗ ರಿಟರ್ನ್ ಹೆಚ್ಚು ಸಿಗ್ತೈತಿ, ಬಟ್ ಈ ಥರ stock market ಬಿದ್ದಾಗ ಅನ್ಸ್ಬಾರ್ದು. ನಿಮಗೆ ಈ ಥರ stock market ಬಿದ್ದಾಗ ಅಂಜಿಕ್ ಬರ್ತೈತೆ ಅಂತಂದ್ರೆ ನೀವು ವೀಕ್ಷಕರೇ ಗೋಲ್ಡ್ನಾಗ ಸ್ವಲ್ಪ ಹೂಡಿಕೆ ಮಾಡ್ಬೋದ ಮತ್ತು ರಿಯಲ್ ಎಸ್ಟೇಟ್ನಾಗ. ಹಂಗ ವೀಕ್ಷಕರೇ ಹಲವಾರು ಅಸೆಟ್ ಕ್ಲಾಸ್ಗಳ್ನಾಗನು ನೀವು ಡೈವರ್ಸಿಫೈ ಮಾಡ್ಬೋದು. ವೀಕ್ಷಕರೇ, stock market ಬಿತ್ತಂತಂದ್ರೆ ಗೋಲ್ಡ್ ಪ್ರೈಸ್ ಏರ್ತೈತಿ. ಅನಾನ ಗೋಲ್ಡ್ ಒಂದ ಭಾಳ ದೊಡ್ಡ ಹೆಜ್ಜಿಂಗ್ ಇನ್ಸ್ಟ್ರೂಮೆಂಟ್ ಅಂತ ನಾವು ಅನ್ಬೋದ. ಅನಾನ ನೀವು ಸ್ವಲ್ಪ ಗೋಲ್ಡ್ನಾಗನು ಹೂಡಿಕೆ ಮಾಡ್ಬೇಕು, stock market ಬಿದ್ದಾಗ ಅಲ್ಲಿ ನಿಮ್ಗೆ ಪ್ರಾಫಿಟ್ ಆಗ್ತೈತಿ. ಈಗ ಬರೀ ವೀಕ್ಷಕರೇ, ಮೂರನೇ ಸ್ಟ್ರಾಟಜಿ ಯಾವ್ದಂತ ತಿಳ್ಕೊಳ್ಳೋಣ. ವೀಕ್ಷಕರೇ, ಮೂರನೇ ಸ್ಟ್ರಾಟಜಿ ಏನಂತಂದ್ರ ಪೋರ್ಟ್ಫೋಲಿಯೋ ರೀಬ್ಯಾಲೆನ್ಸಿಂಗ್ ಅಂತಂದ್ರೆ ಏನಂತ ತಿಳ್ಕೊರಿ. ನೋಡ್ರಿ ವೀಕ್ಷಕರೇ, ನೀವು ಈಗ ಒಂದ್ ಯಾವ್ದ್ರ ಸೆಕ್ಟರ್ದಾಗ ಗ್ರೋತ್ ಕಾಣ್ತೈತಿ, ಆ ಸೆಕ್ಟರ್ನಾಗ ನೀವು ರೊಕ್ಕ ಹಾಕ್ತೀರಿ. ಆ ಸೆಕ್ಟರ್ನಾಗ ರೊಕ್ಕ ಹಾಕನ ಆ ಸೆಕ್ಟರ್ದು ಸ್ಟಾಕ್ಗಳು ನಿಮಗೆ ಭಾಳ ಚಲೋ ರಿಟರ್ನ್ ಕೊಡ್ತಾವ 5 ವರ್ಷನಾಗ. ಬಟ್ ಆರನೇ ವರ್ಷ ಏನಾಗ್ತೈತೆ ಅಂತಂದ್ರೆ ಅವ್ರದ ವ್ಯಾಲ್ಯೂಯೇಷನ್ ಭಾಳ ಹೈ ಆಗಿರ್ತೈತಿ, ಆ ಸೆಕ್ಟರ್ದ ಡಿಮಾಂಡು ಭಾಳ ಕಡಿಮೆ ಆಗಿರ್ತೈತಿ. ಅವಾಗ ನೀವು ಏನು ಮಾಡ್ಬೇಕಂತಂದ್ರೆ ಆ ಸೆಕ್ಟರ್ದು ಸ್ಟಾಕ್ಗಳ್ನಾಗಿಂದ ಎಕ್ಸಿಟ್ ಆಗಿ ಯಾವ ಸೆಕ್ಟರ್ನಾಗ ಯಾವ ಸೆಕ್ಟರ್ದ ಹೆಚ್ಚು ಗ್ರೋತ್ ಕಾಣ್ತೈತಿ, ಯಾವ್ದು ಅಂಡರ್ ವ್ಯಾಲ್ಯೂಡ್ ಐತಿ ಅಂತ ಸ್ಟಾಕ್ಗಳ್ನಾಗ ಹೂಡಿಕೆ ಮಾಡ್ಬೇಕು, ರೀಬ್ಯಾಲೆನ್ಸಿಂಗ್ ಮಾಡ್ಬೇಕು. ಎಕ್ಸಾಂಪಲ್ ನೀವು ಇನ್ನೊಂದು ಇದು ತಿಳ್ಕೊಬೋದು ವೀಕ್ಷಕರೇ, ಹೇಳ್ತೇನೆ, ಇದು ನಿಮಗೆ ಡೀಟೇಲ್ದಾಗ ಗುರ್ತಾಗ್ಬಿಡ್ತೈತಿ. ರೈಲ್ವೆ ಮತ್ತು ಡಿಫೆನ್ಸ್ ಸೆಕ್ಟರ್ದು ಸ್ಟಾಕ್ಗಳು 5 ವರ್ಷ ಹಿಂದೆ ವೀಕ್ಷಕರೇ ಭಾಳ ಅಂಡರ್ ವ್ಯಾಲ್ಯೂಡ್ ಇದ್ದು, ಅಣ್ಣ ಅವಾಗ ಯಾರು ಹೂಡಿಕೆ ಮಾಡಿರ್ತಾರ ಅವ್ರಿಗೆ ಚಲೋ ರಿಟರ್ನ್ ಕೊಟ್ಟಿ ಇದು 5 ವರ್ಷನಾಗ. ಬಟ್ ಈಗ ಅವು ವೀಕ್ಷಕರೇ ಓವರ್ ವ್ಯಾಲ್ಯೂಡ್ ಆಗ್ಯಾವ. ಈಗ ಯಾವ್ದು ಅಂಡರ್ ವ್ಯಾಲ್ಯೂಡ್ ಐತ್ರಿ? ಬ್ಯಾಂಕಿಂಗ್ ಸೆಕ್ಟರ್ದು ಸ್ಟಾಕ್ಗಳು ವೀಕ್ಷಕರೇ. ಬ್ಯಾಂಕ್ ಸೆಕ್ಟರ್ದು ಸ್ಟಾಕ್ಗಳು ಭಾಳ ಕಡಿಮೆ ಪ್ರೈಸ್ನಾಗ ಈಗ ಸಿಗತ್ತವ, ವ್ಯಾಲ್ಯೂಯೇಷನ್ ಭಾಳ ಕಡಿಮೆ ಐತಿ. ಅಣ್ಣಾನ ಅಂಥವ್ದ್ರಿಂದ ಎಕ್ಸಿಟ್ ತೊಗೊಂಡ ಇಂಥವ್ದ್ರನಾಗ ಹೂಡಿಕೆ ಮಾಡ್ಬೇಕು. ಅವಾಗ ಏನಾಗ್ತೈತೆ ಅಂತಂದ್ರೆ ನಿಮಗೆ ರಿಟರ್ನನ್ನು ಹೆಚ್ಚು ಸಿಗ್ತೈತಿ ಮತ್ತು ಈ ಥರ ಕರೆಕ್ಷನ್ದಿಂದ ಈಗ ಅಂಡರ್ ವ್ಯಾಲ್ಯೂಡ್ ಸ್ಟಾಕ್ಗಳು ಹೆಚ್ಚು ಬೀಳಂಗಿಲ್ಲ, ಓವರ್ ವ್ಯಾಲ್ಯೂಡ್ ಇದ್ದಿದ್ದು ಹೆಚ್ಚು ಬೀಳ್ತಾವ. ಅನಾನ ಇದ್ರಲ್ಲೇನು ಏನಾಗ್ತೈತೆ ಅಂತಂದ್ರೆ ನಿಮ್ದು ಪೋರ್ಟ್ಫೋಲಿಯೋ ಪ್ರೊಟೆಕ್ಟ್ ಆಗಿರ್ತೈತಿ. ಅನಾನ ರೀಬ್ಯಾಲೆನ್ಸಿಂಗ್ ಮಾಡ್ಬೇಕು, ಯಾವ್ದು ಓವರ್ ವ್ಯಾಲ್ಯೂಡ್ ಐತಿ ಅದನ್ನ ಎಕ್ಸಿಟ್ ತೊಗೋಬೇಕು, ಅಂಡರ್ ವ್ಯಾಲ್ಯೂಡನ್ನು ಬಾಯ್ ಮಾಡ್ಬೇಕು. ಈ ಥರ ಮಾಡೋದ್ರಿಂದನೂ ವೀಕ್ಷಕರೇ ನಿಮಗೆ ಹೆಚ್ಚು ಲಾಭ ಆಗ್ತೈತಿ ಮತ್ತು ನಿಮ್ಮ ಪೋರ್ಟ್ಫೋಲಿಯೋ ಪ್ರೊಟೆಕ್ಟ್ ಆಗಿರ್ತೈತಿ. ಅನಾನ ಇದು ನಿಮ್ದು ತಲೆಯಾಗಿರ್ಬೇಕು. ಈಗ ಬರೀ ವೀಕ್ಷಕರೇ, ನೆಕ್ಸ್ಟ್ ಸ್ಟ್ರಾಟಜಿ ಬಗ್ಗೆ ತಿಳ್ಕೊಳ್ಳೋಣ. ವೀಕ್ಷಕರೇ, ನಾಲ್ಕನೇ ಸ್ಟ್ರಾಟಜಿ ಏನಂತಂದ್ರೆ think like an long term investor. ನೀವೊಬ್ಬರು long term investor ಇದ್ದೀರ ಅಂತಂದ್ರೆ ಈ ಬೀಳೋ ಸ್ಟಾಕ್ ಮಾರ್ಕೆಟ್ದಿಂದ ಹೆಚ್ಚು ಅಂಜೋ ಅವಶ್ಯಕತೆ ಇಲ್ಲ. ಈಗ ವೀಕ್ಷಕರೇ, ನಿಮ್ಮದು ವ್ಯೂ ಭಾಳ ಲಾಂಗ್ ಟರ್ಮ್ ಐತಿ, 30-40 ವರ್ಷದ ಐತೆ ಅಂತಂದ್ರೆ ಹಿಂಗೆ stock market ಭಾಳ ಸಲ ಬೀಳ್ತೈತಿ, crash ನು ಬರ್ತಾವ, ಇದು ಬರ್ತಾವ. ಬಟ್ ನೀವು ಹೆಚ್ಚು ತಲೆ ಕೆಡ್ಸ್ಕೋಬಾರ್ದು, ಯಾಕಂತಂದ್ರೆ ನಿಮ್ಮದು ಗೋಲ 40 ವರ್ಷದೈತಿ. ವೀಕ್ಷಕರೇ ನೋಡ್ರಿ, ಯಾವಾಗನೂ ಒಂದು ಎಕ್ಸಾಂಪಲ್ ಕೊಡ್ತೇನೆ. ಯಾವುದೂ ಸ್ಟಾಕ್ 10 ವರ್ಷ ಈ ಥರ ಇತ್ತ, ಬಟ್ 20ನೇ ವರ್ಷ ಈ ಥರ ಆಗ್ತೈತಿ. ನಾನು ಯಾವಾಗನೂ ಲಾಂಗ್ ಟರ್ಮ್ದು ನಿಮ್ದು ಗೋಲ್ ಇತ್ತಂತಂದ್ರೆ ಏರಿಳಿತ ಅಥವಾ ಇದು ಸ್ಟಾಕ್ ಯಾಕೆ ಸೈಡ್ವೇ ಹೊಂಟೈತಿ, ಏರೋ ಆತ್ಲ, ಹಿಂಗೆ ಯಾವಾಗನೂ ತಿಳ್ಕೊಬಾರ್ದು. ಅದ್ರ ಫಂಡಮೆಂಟಲ್ ಚಲೋ ಐತಿ, ಅದ್ರ ಬಿಸ್ನೆಸ್ ಮಾಡಲ್ ಚಲೋ ಐತೆ ಅಂತಂದ್ರೆ ಲಾಂಗ್ ಟರ್ಮ್ನಾಗ ಆ ಸ್ಟಾಕನ್ನು ಬಾಯ್ ಮಾಡಿ ಕುಂಡ್ರಬೇಕು. ಕರೆಕ್ಷನ್ crash ಸಾಮಾನ್ಯವಾಗಿ ಸ್ಟಾಕ್ ಮಾರ್ಕೆಟ್ನಾಗ ಬರೋದ ಮಾಮೂಲಿನ.
ಅನಾನ ಅದಕ್ಕೆ ರೆಡಿ ಆಗಿರ್ಬೇಕಾ. ಮತ್ತು ಲಾಂಗ್ ಟರ್ಮ್ ಹೂಡಿಕೆದಾರರಿದ್ರೆ ಈ ಸಣ್ಣ ಪುಟ್ಟ ಮಾರ್ಕೆಟ್ ಏರಿಳಿತಕ್ಕೆ ಅಂಜಬಾರ್ದು. ವೀಕ್ಷಕರೇ, ನಾ ಮತ್ತೊಂದು ವಿಡಿಯೋ ಮಾಡಿದ್ನಿ, ಅದ್ರದ್ದು ವಿಡಿಯೋದ ಲಿಂಕ್ ಡಿಸ್ಕ್ರಿಪ್ಷನ್ ಹಾಕಿರ್ತೇನೆ. ಯಾವ ಥರ ವೀಕ್ಷಕರೇ ದೊಡ್ಡ ದೊಡ್ಡ ಇನ್ವೆಸ್ಟರ್ಸ್ ಪೋರ್ಟ್ಫೋಲಿಯೋನು ಲಾಸ್ನಾಗಿದಾವಂತ ಅದ್ರ ಬಗ್ಗೆ ಹೇಳೇನಿ. ಆ ವಿಡಿಯೋನು ಹೋಗಿ ನೋಡ್ರಿ. ಈ ವಿಡಿಯೋ ಮುಗ್ಯಾನ ಅಂತರ್ಲೇನು ನಿಮಗೆ ಮೋಟಿವೇಶನ್ ಸಿಗ್ತೈತಿ. ತಿಳಿತ್ರಿ ವೀಕ್ಷಕರೇ? ವೀಕ್ಷಕರೇ, ಅನಾನ think like an long term investor. ಈ 5 ವರ್ಷನಾಗ 10 ವರ್ಷನಾಗ ಏನಾತಂತ ನಾವು ಹೆಚ್ಚು ತಲೆನ ಕೆಡಿಸ್ಕೋಬಾರ್ದ. 20-30 ವರ್ಷದ ನಮ್ಮದ ಗೋಲ್ ಇರ್ಬೇಕು. ತಿಳಿತ್ರಿ ವೀಕ್ಷಕರೇ? ಈಗ ಬರೀ ನೆಕ್ಸ್ಟ್ ಸ್ಟ್ರಾಟಜಿ ಬಗ್ಗೆ ತಿಳ್ಕೊಳ್ಳೋಣ ವೀಕ್ಷಕರೇ. ಐದನೇ ಸ್ಟ್ರಾಟಜಿ ಏನಂತಂದ್ರೆ ಲಾಸ್ಟ್ ಸ್ಟ್ರಾಟಜಿ, ಇದೆಲ್ಲಕ್ಕಿಂತ ಇಂಪಾರ್ಟೆಂಟ್ ಸ್ಟ್ರಾಟಜಿ ಐತಿ. ಅದೇನಂತಂದ್ರೆ ಅವಾಯ್ಡ್ ಗ್ರೀಡ್. ಅಂತಂದ್ರೆ ಏನಂತ ತಿಳ್ಕೊರಿ, ಅತಿ ಆಸೆಗೆ ಬೀಳಬಾರ್ದು. ಅತಿ ಆಸೆಗೆ ಬಿದ್ದು ವೀಕ್ಷಕರೇ ಹೈ ಗ್ರೋತ್ ಇದ್ದಿದ್ದು ಸೆಕ್ಟರ್ ಸ್ಟಾಕ್ಗಳನ್ನ ಟಾಪ್ ಮ್ಯಾಗ ಬಾಯ್ ಮಾಡಬಾರ್ದು. ಯಾವಾಗಲೂ ನೀವು ನೋಡಿರ್ಬೋದು, ಟಾಪ್ನಾಗ ಯಾರು ಬಾಯ್ ಮಾಡ್ತಾರಲ್ಲ ರೀ, ಅದ್ರ ವ್ಯಾಲ್ಯೂಯೇಷನ್ ನೋಡಂಗಿಲ್ಲ, ಅದ್ರ ಬಿಸ್ನೆಸ್ ಮಾಡಲ್ ಏನು ಗುರ್ತಿರಂಗಿಲ್ಲ. ಯಾರೋ ಟಿಪ್ಸ್ ಕೊಟ್ರಂತ ಹೈ ವ್ಯಾಲ್ಯೂಯೇಷನ್ ಮ್ಯಾಗ ಬಾಯ್ ಮಾಡ್ತಾರೆ. ಮತ್ತು ವೀಕ್ಷಕರೇ, ನಿಮ್ಗೆ ಗುರ್ತೈತಿ, ಅವ ರಿಟರ್ನರೇ ಕೊಡಂಗಿಲ್ಲ, ಬಟ್ ಇದ್ದಿದ್ದು ಇನ್ವೆಸ್ಟ್ಮೆಂಟನ್ನು ನಿಮ್ಗೆ ಲಾಸ್ ಕೊಡ್ತೈತಿ. ಅನಾನ ವೀಕ್ಷಕರೇ, ಯಾವಾಗನು ಹೆಚ್ಚು ಅತಿ ಆಸೆಗೆ ಬಿದ್ದ ಯಾವ ಸಿಕ್ಕಿ ಸ್ಟಾಕ್ಗಳನ್ನು ಬಾಯ್ ಮಾಡಬಾರ್ದು. ಮತ್ತೊಂದು ಏನಂತಂದ್ರೆ ವೀಕ್ಷಕರೇ, ಸಾಲ ಮಾಡಿ ಈ ಸ್ಟಾಕ್ ಬಿದ್ದೈತಿ ಅನಾನ ಏನು ಮಾಡೋನು, ಈಗ ಬಾಯ್ ಮಾಡೋಣ ಅಂತ ಯಾರ ಕಡೆ ಸಾಲ ತೊಗೊಂಡು ಇದು ತೊಗೊಂಡನು ಹೂಡಿಕೆ ಮಾಡಬಾರ್ದು ಅತಿ ಆಸೆಗೆ ಬಿದ್ದ. ಅನ್ನಾನ ಯಾವಾಗೂ ಹೇಳ್ತೇನೆ, stock market ಪೇಷನ್ಸ್ ಕೆಲಸ ಐತಿ. ಮತ್ತು ವೀಕ್ಷಕರೇ, ನೀವು ಹೂಡಿಕೆ ಮಾಡಿ ನಿಮಗೆ ರಾತ್ರಿ ನಿದ್ದೆ ಬರಲಿಲ್ಲ ಅಂತಂದ್ರೆ ಏನೂ ಹೂಡಿಕೆ ಮಾಡಿ ಉಪಯೋಗ ಇಲ್ಲ. ಅದ ಕಾರಣ ವೀಕ್ಷಕರೇ, ಯಾವಾಗೂ ಅತಿ ಆಸೆ ಬೀಳ್ಬೇಡ್ರಿ, ಶಾರ್ಟ್ ಟರ್ಮ್ ಯೋಚನೆ ಮಾಡಬೇಡ್ರಿ, ಲಾಂಗ್ ಟರ್ಮ್ ಯೋಚನೆ ಮಾಡಿರಿ. ಲಾಂಗ್ ಟರ್ಮ್ನಾಗ ರೊಕ್ಕ ಆಗ್ತಾವ. ಇಲ್ಲಿ ಯಾವಾಗನೂ ವೀಕ್ಷಕರೇ 2-3 ವರ್ಷನಾಗ ರೊಕ್ಕ ಆಗಂಗಿಲ್ಲ, ಇಲ್ಲಿ ಕಂಪೌಂಡಿಂಗ್ ಕೆಲಸ ಮಾಡ್ತೈತಿ. ಅನ್ನಾನ ಹೆಚ್ಚು ತಲೆ ಕೆಡಿಸ್ಕೋಬೇಡ್ರಿ ವೀಕ್ಷಕರೇ. ವರ್ಷ ನೀವು 15%ಕ್ಕಿಂತ ಹೆಚ್ಚು ರಿಟರ್ನ್ ತೆಗೆದ್ರೆ ನೀವು ಒಬ್ಬರು ಚಲೋ ಇನ್ವೆಸ್ಟರ್ ವೀಕ್ಷಕರೇ, ತಿಳ್ಕೊಂಬಿಡ್ರಿ. 2 ವರ್ಷ ಡಬಲ್, 3 ವರ್ಷ ಡಬಲ್ ಮಾಡ್ತೇನೆ ಅಂತ ಅತಿ ಆಸೆಗೆ ಬಿದ್ದೇನ್ರಿ ಹೋದ್ರಿ ಅಂತಂದ್ರೆ ಇದ್ದಿದ್ದು ರೊಕ್ಕ ನೀವು ಕಳ್ಕೊತೀರಿ. ಇದು ಪಾಯಿಂಟ್ ನಿಮ್ದು ತೆಳಗಿರಲಿ ವೀಕ್ಷಕರೇ. ಇವೆಲ್ಲ ಪಾಯಿಂಟ್ಸ್ ಇನ್ನೊಂದ್ಸಲ ಹೇಳ್ಬಿಡ್ತೇನೆ. stock market crash ಮತ್ತು ಕರೆಕ್ಷನ್ನಾಗ ನಾ ಏನು ಡಿಫ್ರೆನ್ಸ್ ಹೇಳಿ ಅದ್ರ ಬಗ್ಗೆ ನಿಮಗೆ ಡೀಟೇಲ್ದಾಗ ತಿಳಿಸಿನಿ. ಡೈವರ್ಸಿಫೈ ಮಾಡ್ಬೇಕು ನೀವು ನಿಮ್ಮ ಪೋರ್ಟ್ಫೋಲಿಯೋನ. ಮತ್ತು ವೀಕ್ಷಕರೇ, ನಿಮ್ಮ ಪೋರ್ಟ್ಫೋಲಿಯೋನ ರೀಬ್ಯಾಲೆನ್ಸಿಂಗ್ ಮಾಡ್ಬೇಕು. ಯಾವ ಸೆಕ್ಟರ್ ಗ್ರೋತ್ ಹೆಚ್ಚೈತಿ, ಯಾವ್ದು ಓವರ್ ವ್ಯಾಲ್ಯೂಡ್ ಐತಿ, ಯಾವ್ದು ಅಂಡರ್ ವ್ಯಾಲ್ಯೂಡ್ ಐತಿ ಅಂತೆಲ್ಲ ನೀವು ರೀಬ್ಯಾಲೆನ್ಸ್ ಮಾಡ್ಬೇಕು. ನಾಲ್ಕನೇ ಪಾಯಿಂಟ್ ಏನಂತಂದ್ರೆ think like an long term investor, long term investor ಗತ್ಲೆ ಯೋಚನೆ ಮಾಡಿರಿ. ಐದನೇದು ಏನಂತಂದ್ರೆ ಅತಿ ಆಸೆಗೆ ಬೀಳಾಕೋಬೇಡ್ರಿ. ಅತಿ ಆಸೆಗೆ ಬಿದ್ದ ವೀಕ್ಷಕರೇ ಇದ್ದಿದ್ದು ರೊಕ್ಕನೂ ನೀವು ಕಳ್ಕೊತೀರಿ. ಅತಿ ಆಸೆ ಗತಿಗೆಡ್ಸಿತಂತ ಗಾದೆ ಮಾತು ಐತಿ ನಮ್ಮ ಕನ್ನಡದಾಗ. ಅನಾನ ವೀಕ್ಷಕರೇ, ತಿಳಿತ್ರಿ? ಇವೆಲ್ಲ ಪಾಯಿಂಟ್ಸ್ಗಳನ್ನು ಅಳವಡಿಸಿದ್ರೆ ಅಂತಂದ್ರೆ ಬೀಳೋ ಸ್ಟಾಕ್ ಮಾರ್ಕೆಟ್ದಿಂದ ನಿಮಗೆ ಅಂಜಿಕೆನೂ ಬರಂಗಿಲ್ಲ, ನಿಮ್ಮ ಪೋರ್ಟ್ಫೋಲಿಯೋನು ವೀಕ್ಷಕರೇ ಪ್ರೊಟೆಕ್ಟ್ ಆಗಿರ್ತೈತಿ. ಇಷ್ಟೇ ಐತಿ ವೀಕ್ಷಕರೇ ಈ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸಿಡೋ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ಶೇರ್ ಮಾರ್ಕೆಟ್ ರಿಲೇಟೆಡ್ ಕನ್ನಡ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.